ಶುಡ್ ನಾಟ್ ಎನಿಬಡಿ ನೋ ವಾಟ್ ಎಫ್ ಎಫ್ ಐ ಆರ್ ಕಂಟೆಂಟ್ಸ್ ಅಪ್ಲೋಡ್ ತಾನೆ ಅಪ್ಲೋಡ್ ಮಾಡಿದ್ಮೇಲೆ ನಿಮ್ಗೆ ಇಲ್ಲಿ ಯು ಬರೆಯೋಕೆನಾಗಿತ್ತು ಸಿ ಎಸ್ ನೋಟಿಸ್ ಫೋರ್ಟಿ ನೀವು ಇಶ್ಯೂ ಮಾಡಿರೋದು ಇದು ಹಾ ಯು ಮಾಡ್ ತಾ ಹಿಂಗೇ ಮಾಡ್ತಾ ಇದ್ರ ಅಂತ ಕೇಳಿ ಮತ್ತೆ ಸಾರಿ ಸರ್ ಫಸ್ಟ್ ಟೈಮ್ ನಾನು ಗೊತ್ತಾಗ್ದಿರಾ ಕಳ್ಸಿಕೊಟ್ಟಿದೆ ಸರ್ ಅದು ಫೋರ್ಟಿ ಒನ್ ನೋಟಿಸ್ ಅಲ್ಲಿ ಕ್ರೈಮ್ ನಂಬರ್ ಸರ್ವಿಸ್ ತ್ರೀ ಇಯರ್ಸ್ ಫೋರ್ಟಿ ಒನ್ ಫೋರ್ಟಿ ಒನ್ ಪ್ರೊವಿಷನ್ ನೋಡಿಲ್ವಾ ಕಾಗ್ನೈಸಬಲ್ ಒಫೆನ್ಸ್ ರಿಜಿಸ್ಟರ್ ಆದ ಮೇಲೆ ನೋಟಿಸ್ ಕೊಡಬೇಕಾಗಿರೋದು ಫಾರ್ಟಿ ಒನ್ ಎಲ್ಲಿ ವೇರ್ ಇಸ್ ದಿ ಒಫೆನ್ಸ್ ಹಿಯರ್ ಸರ್ ಫೋರ್ತ್ ಎಫ್ ಐರ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ ಸರ್ ಪಿ ಸಿ ಆರ್ ರೆಫರ್ ವೈ ಡಿಡ್ ಯು ನಾಟ್ ಮೇಕ್ ಅ ಮೆನ್ಷನ್ ಆಫ್ ಇಟ್ ಕಣ್ತಪ್ಪಾಗಿದೆಯಾ

ವಿಚ್ ಸರ್ ಇವತ್ತಿಂದ ಇವತ್ತಿಂದು ಎಲ್ಲಿದೆ ಅದು ಪೇಜ್ ತ್ರೀ ಬ್ಯಾಕ್ ಟ್ವೆಂಟಿ ಒಂದ್ ನಿಮ ಟರ್ಡ್ ಯು ನೀಡ್ ಟು ಕೋಪರೇಟ್ ವಿತ್ ದಿಸ್ ಕ್ಯಾನ್ ಯು ಸೆಂಡ್ ದಿ ಲೈವ್ ಲೊಕೇಶನ್ ಐ ಕ್ಯಾನ್ ಟೆಲ್ಯೂ ದ ಇನ್ಸ್ಪೆಕ್ಟರ್ ವಾಟ್ ನಾಟ್ ಹಿಯರ್ ಎಲ್ಲಿ ಕೇಳಿದ್ರೆ ನೀವು ಪೇಜ್ ತ್ರೀ ಅಲ್ಲಿ ನಮಸ್ತೆ ಐ ಆಮ್ ಔಟ್ ಆಫ್ ಸ್ಟೇಷನ್ ಐ ವಿಲ್ ಬಿ ಬ್ಯಾಕ್ ಆನ್ ಟ್ವೆಂಟಿ ಸೆಕೆಂಡ್ ಅಂಡ್ ಆಲ್ಸೋ ಅವರ್ ಅಡ್ವೊಕೇಟ್ ಹಸ್ ರಿಕ್ವೆಸ್ಟೆಡ್ ಫಾರ್ ಕ್ರೈಮ್ ನಂಬರ್ ಅಂಡ್ ಎಫ್ ಐ ಆರ್ ನಂಬರ್ ಅವರ್ ಎನ್ ಸಿ ಆರ್ ನಂಬರ್ ಕೈಂಡ್ಲಿ ರಿಕ್ವೆಸ್ಟ್ ಟು ಪ್ರೊವೈಡ್ ದ ಸೇಮ್ ನಮಸ್ತೆ ಥ್ಯಾಂಕ್ ಯು ಅಪ್ ಟು ಟ್ವೆಂಟಿ ಸೆಕೆಂಡ್ ನಾಟ್ ಪಾಸಿಬಲ್ ಅಂತ ರಿಪ್ಲೈ ಬರುತ್ತೆ ಏನ್ ಎಫ್ ಐ ಆರ್ ಕೊಡಲ್ಲ ಅಂತ ಹೌದು ಅವರು ಎರಡು ಅದು ಇದೆ ಅಪ್ ಟು ಟ್ವೆಂಟಿ ಟು ಹಿ ಕೆನಾಟ್ ವೆಯ್ಟ್ ಯು ಹ್ಯಾವ್ ಟು ಕಮ್ ಅಂಡ್ ನಾಟ್ ಪಾಸಿಬಲ್ ಕ್ರೈಮ್ ನಂಬರ್ ಕೊಡೋಕ್ಕೇನು

An eighth advocate went and asked for the fir and my lord, my lord, the crime number at least they didn't provide my, my lord it is and only they say arrogantly I no not possible the police power you are also to act only in the four corners of law you cannot be a alone to yourself crime register first crime should be made known to the accused and then 41a what is the crime Sure. not sure you should be taught what is law ನೋ ಇನ್ ಟು ದೆಮ್ ಸೆಲ್ ಏನ್ ಬೇಕಾದ್ರೆ ಮಾಡ್ಬೋದು ಕಾಲ್ಡ್ ಪ್ರೊಸೀಜರ್ಟ್ ಟೈಮ್ ಮಿಸ್ಟೇಕ್ ಆಯ್ತು ಮರ್ತ್ ಬಿಟ್ರು ಪಾಪ ஏனோ கிரைம் நம்பர் ஹாக்கது மோஸ்ட் இம்பார்ட்டன்ட் திங் அண்ட் இன்வெஸ்டிகேஷன் ஆஃபீஸ் இன்வெஸ்டிகே ஆஃபீஸ் டு டூ இஸ் மென்ஷன் தி கிரைம் நம்பர் இஃப் ஃபர் கெட்ஸ் செகண்ட் டைம் ஆல்சோ இஃப் ஃபர் கெட்ஸ் செகண்ட் டைம் மென்ஷன் செகண்ட் ஏன் இது தோழி செகண்ட் நோட்டீஸ் தோழி எல்லி த கிரைம் நம்பர் எழு வாட்ஸ்ஆப்பில் கழிச்சு இல்லை நோட்டீஸ் நம்பர் வாட்ஸ்அப்பில் அது நோடி தானே இல்லை डो लव आर नाट दिस दिसम नंबर बढ़वा नोटिस ಐ ವಾಂಟ್ ಟು ಗಿವ್ ನೋಟಿಸ್ ಟು ಇಮ್ ಅಂತೀಲ್ ದಿ ಮಾಡಿಲ್ಲ ಯಾಕೆ ಮಾಡಿಲ್ಲ ಕೇಳಿದಾಗ ಕಳಿಸ್ಬೇಕಾಗಿತ್ತು ಕ್ರೈಮ್ ನಂಬರ್ ಯಾಕೆಂಟ್ ನಾಟ್ ಸಮನ್ ಬೈ ಇಶು ನೋಟಿಸ್ ವಾಟ್ ಎವರ್ ಇಟ್ ಇಸ್ ಇಸ್ ನಾಟ್ ಇವನ್ ಎನ್ ನೋಟಿಸ್ ಸುಮ್ನೆ ಬನ್ನಿ ಪೊಲೀಸ್ ಸ್ಟೇನ್ಗೆ ಸರ್ ಇಲ್ಲ ಸರ್ ಅವರು ಸೆಕೆಂಡ್ ಟೈಮ್ ಅವರು ಅವ್ರು ಕೇಳಿದ್ರಲ್ಲ ಸರ್ ಕೇಳಿದಾಗ ನನ್ಗೆ ನೋಟಿಸ್ ಯಾವಾಗ ಇಶ್ಯೂ ಮಾಡಿದ್ರಿ ಸರ್ ಸಿಕ್ಸ್ ಇಶ್ಯೂ ಮಾಡಿದ್ಯಾಟ್ ಯಾವಾಗಿಂದು ಐ ತಿಂಕ್ ಆಮೇಲೆ ನಾನು ಫರ್ದರ್ ನಾನು ಹೊರ್ಗಾಡಬಹುದು ಸರ್ ನೆಕ್ಸ್ಟ್ ನಮ್ಗೆ ಗೊತ್ತಿಲ್ಲ ಸರ್ ಟೆನ್ ಇಲ್ಲ ಆಗಿದೆ ಅಂತ ಸೆಕೆಂಡ್ ನೋಟಿಸ್ ಇಶ್ಯೂ ಮಾಡ್ಬೇಕಾದ್ರೆ ನಾನು ಟ್ರೈಮ್ ನಂಬರ್ ಮತ್ತೆ ಸೆಕ್ಷನ್ ಆಫ್ ಲಾಸ್ನ ಎಂಟ್ರಿ ಮಾಡಿ ಕೊಡೀನಿ ಅದಕ್ಕೆ ಗೊತ್ತಿಲ್ಲ ಆರ್ಡರ್ ಪಾಸ್ ಆದ ತಕ್ಷಣ ಮಾಡಿದ್ರೆ ಸರ್ ಅದು ನಂಗೆ ಟೆಂತ್ ಆಗಿದೆ ಅಂತ ನಂಗೆ ಗೊತ್ತಿಲ್ಲ ಟ್ವೆಲ್ ಗೊತ್ತಾಯ್ತು ಸರ್ this is the last time you're doing all this. I will note everything, and then it will become a problem for your career. Sorry. sir. wo admele correct Sorry. Yes. Now you are you Come on, minutes now. Yes, please. Milard, the no, notice is challenged in this <coughs> Notice is uh, any of my lord. It is not mentioned the fire number. ಮೈ ನೇಮ್ ಇನ್ ದ್ ಪರ್ಸನ್ ಎನ್ ಏನೋ ಬೈಕ್ ಮೇಲೆ ಯಾರು ರಿಟರ್ನಿಂಗ್ ಲೆಟರ್ ಇಟ್ಟು ಹೋಗಿದ್ರು ಅಂತ ಎಲಿಗೇಷನ್ ಎಫ್ ಐ ಆರ್ ಅಷ್ಟೇ ಇರೋದು ಕಂಪ್ಲೇಂಟ್ ಕಾಪಿ ನಮ್ಗೆ ಸಿಕ್ಕಿ ಎಫ್ಐಆರ್ ಹೂ ಇಸ್ ದ ಕಂಪ್ಲೇಂಟ್ ಪರ್ಸನ್ ವಿಜಯ್ ವೇರ್ ಇಸ್ ದ ಕಂಪ್ಲೇಂಟ್ ವರ್ತಮಾನ ವರದಿ ದಾಖಲಿಸಿಕೊಂಡು ನ್ಯಾಯಾಧೀಶರು ಅನುಮತಿ ನೀಡಿದ ದೂರಿನಲ್ಲಿ ಸಮಯ ಟಿವಿ ಸಿಇಒ ಆಗಿದ್ದ ಜಾಗೃತಿ ವ್ಯಕ್ತಿಯಾಗಿರುತ್ತೆ ಹೇಗಿರುವಾಗ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮನೆಯ ಮುಂದೆ ತನ್ನ ಸಿಬ್ಬಂದಿಯ ಬೈಕ್ ನಲ್ಲಿ ನಾಲ್ಕು ಎನ್ವಾಲ್ ಎನ್ವಾಲ್ ಅಪ್ಗಳು ಪತ್ತೆಯಾಗಿದ್ದು ಅದನ್ನು ಮದನ್ ಕುಮಾರ್ ಎಂಬುವರು ಎನ್ವಾಲ್ ಬೈಕ್ ನಿಂದ ತೆಗೆದುಕೊಂಡು ಫಿರಿಯಾದರಿಗೆ ನೀಡಿರುತ್ತಾರೆ ಪಿರಿಯಾದರು ನಾಲ್ಕು ಎನ್ವಾಲ್ ಅಪ್ಗಳನ್ನು ತೆರೆದು ನೋಡಿದಾಗ ಯಾರು ಅಪರಿಚಿತ ವ್ಯಕ್ತಿ ತನಗೆ ಹಾಗೂ ತನ್ನ ಕುಟುಂಬ ಸದಸ್ಯ ಜೀವ ಬೆದರಿಕೆ ಹಾಕಿದು ಕಾಗದದ ಮೂಲಕ ಕಂಡು ಬಂದಿರುತ್ತದೆ ಈ ರೀತಿ ಮಾಡಿರುವ ಅಪರಿಚಿತ ವ್ಯಕ್ತಿಗಳನ್ನು ಪತ್ತೆ ಮಾಡಿ ತನಗೆ ಹಾಗೂ ತನ್ನ ಕುಟುಂಬ ಸದಸ್ಯರಿಗೆ ಸೂಕ್ತ ರಕ್ಷಣೆ ಒದಗಿಸಿಕೊಟ್ಟು ದೂರನ್ನು ಪಡೆಯಬೇಕು ಗ್ರಮದ ಕಲಿಸಿ ಹಾ ಇವರ ಮೇಲೆ ಹೆಂಗೆ What is the suspicion that lurking suspicion that you have? Fire is registered against, against unknown, unknown person, persons. my lord. Let them cooperate ah. for this. No, that's all right. How, my lord. No, no, what is if See, there is, a, is com, no 41A notice, sir. Please reasonable suspicion exists that he has committed a recognizable offense. What is that reasonable suspicion of the investigating officer to issue a notice? And it is against unknown persons. How are you connected with this complainant? But I was working in the that company, my lord, earlier. Which the, company? That uh, complainant's company. They both are colleagues, my lord. I'm working in the same company, my lord. Hmm. So, you threaten, made Yes, my lord. No, not, not at all. Yes, you cooperate with the investigation. All this will go. You will issue a fresh notice. Yes, now that the crime yes. is registered, you cooperate with the investigation.